ಬೆಳಿಗ್ಗೆ 5:10. ಟೈಮ್ ಎಷ್ಟಾಯ್ತು? ಸೊ ಟೈಮ್ ಆಗಿದೆ ಅಂಥೇಳಿ ಬಡ ಬಡ ಎದ್ದು ರೆಡಿಯಾಗಿ ಬ್ಯಾಗ್ ತೊಗೊಂಡು, ಬ್ಯಾಗ್ ಅಂದ್ರೆ ಔಷಧ ಹಾಕಿರೋದು, ಔಷಧ ಬ್ಯಾಗ್ ತೊಗೊಂಡು ಬಕೆಟ್ಗಳು ತೊಗೊಂಡು ಹೊಲಕ್ಕೆ ಹೊಂಟಿದ್ನಿ. ತಮ್ಮ ಆಲ್ರೆಡಿ ಮುಂದೆ ಹೋಗಿದ್ದ, ಔಷಧ ಹೊಡ್ಯಾಕಂತ ಹೊಂಟಿದ್ವಿ. ಯಾಕಂದ್ರೆ ಅಲ್ಲಿ ಮನೆಗೆ ಹೊಡಿಬೇಕು. ಇದನ್ನ 8 ಲೀಟ್ರ್ ಮಾಡಂತಂದ ನಾವು ಔಷಧ.
ಯಾರನ್ನ? ಎಂಟ ನಾವು ಮಾಡಂತ ಲೀಟರ್ ಡಬ್ಬಿ ಐತೇನ?
ಹಾಂ, ಲೀಟ್ರ್ ಡಬ್ಬಿಲ್ಲ ಇದು. ಇದೆಷ್ಟು ಲೀಟ್ರ್ ಇದೆ?
ಕೇಳು, ಇಲ್ಲಿ ಇತ್ತಲ್ಲ, ಕೇಳು ನೋಡಿ. ಲೀಟರ್ ಡಬ್ಬಿ ಎಲ್ಲಿೈತಿ? ಔಷಧ ಮಾಪ್ ಮಾಡೋದು, ನೀರು ಮಾಪ್ ಮಾಡೋದು.
ಹ್ಞೂ, ಅಲ್ಲಿ ಒಳಗಿದ್ರು, ಅಲ್ಲೇ ಐತೆ, ಮಡ್ಯಾಗ ಇದ್ರಬೇಕದ.
ಕೇಳು ನಾನು.
ಕೇಳ್ತೀನಿ, ನಾನು ಫೋನ್ ಹಚ್ತೀನಿ.
ಮತ್ತೆ ಅಲ್ಲಿ ಹೋಗಿ ಕೆಲಸ.
ಅರ್ಲಿ ಮಾರ್ನಿಂಗ್ ಯಾಕೆ ಹೊಡಿತೀವಿ ಅಂತಂದ್ರೆ ಲೇಟ್ ಆದಂಗೆ ಗಾಳಿ ಚಲೋ ಆಕೈತಿ, ಮಳೆ ಚಲೋ ಆಕೈತಿ. ಅರ್ಲಿ ಮಾರ್ನಿಂಗ್ ಹೊಡೆದ್ರೆ ಗಾಳಿ ಕಡಿಮೆ ಇರುತ್ತೆ, ಸೊ ತಂಪು ಇರುತ್ತೆ, ಆರಾಮಾಗಿ ಹೊಡ್ಕೋಬೋದು ಔಷಧ ಅಂಥೇಳಿ ಬೇಗ ಹೊಂಟಿದ್ವಿ. ತಮ್ಮ ಮುಂದೆ ಹೋಗ್ಯಾನ ಆಲ್ರೆಡಿ, ನಾ ಇವಾಗ ಹೊಂಟಿದ್ನಿ. ಸ್ವಲ್ಪ ಲೇಟ್ ಆಯಿತು, ಒಂದು 10 ನಿಮಿಷ ಚಹಾ ಕುಡ್ದು ಹೋದ್ರಾಗ ಟೈಮ್ ಆಯ್ತು ನನಗೆ. ಹೊಲಕ್ಕೆ ಬಂದೀವಿ, ಅಲ್ಲಿ ನೀರು ತುಂಬಿಟ್ಟಿದ್ದೀವಿ, ಅಲ್ಲಿ ಹೋಗಿ ಕಲಸ್ಬೇಕು. ಆ್ಯಕ್ಚುಲಿ ಇಲ್ಲಿ ಕಲ್ಸ್ಕೊಳತ್ತಿದ್ದೀವಿ. ಎರಡು ಥರ ಔಷಧ ಯೂಸ್ ಮಾಡ್ತೀವಿ. ಆಮೇಲೆ ಒಂದು ಸಾಲ್ಟ್ ಪ್ಯಾಕೆಟು, ಇದು ಒಂದು ಔಷಧ, ಇದೊಂದು, ಆಮೇಲೆ ಇದೊಂದು ಮೆಟ್ರಿ ಅಂತ ಇದೊಂದು. ಇದು ಎರಡನ್ನು ಒಂದು ಬಕೆಟ್ದಾಗ 8 ಲೀಟ್ರ್ ನೀರು ತಗೋಬೇಕು. 8 ಲೀಟ್ರ್ ನೀರು ತೊಗೊಂಡು ಇದೆರಡು ಸೇರಿಸಿ ಅದರಲ್ಲಿ ಕಲಗಿಸ್ಬೇಕು. ಕಲಿಸಿದ ಮೇಲೆ ಒಂದೊಂದು ಬಕೆಟ್ದಾಗ 1 kg salt ಹಾಕಿ ಅದನ್ನು ಕಲಿಸ್ಕೋಬೇಕು. ಕಲ್ಸ್ಕೊಂಡ್ಮೇಲೆ ಒಂದು ಕ್ಯಾನ್ಗೆ, ಒಂದು ಔಷಧಿ ಹೊಡಿ ಕ್ಯಾನ್ ಐತಲ್ಲ, ಒಂದು ಕ್ಯಾನ್ಗೆ ಅದು ಮಿಕ್ಸ್ ಮಾಡಿರೋ ಔಷಧ 1 ಲೀಟ್ರು, ಆಮೇಲೆ ಸಾಲ್ಟ್ ವಾಟ್ರ್ 1 ಲೀಟ್ರ್ ಹಾಕಿ ಅದನ್ನ ಕ್ಯಾನ್ ತುಂಬಿಸ್ಕೊಂಡು ಅದನ್ನು ಹೊಡಿಬೇಕು. ಅಂದರೆ ಎಫೆಕ್ಟ್ ಜಾಸ್ತಿ ಇರುತ್ತೆ ಅಂತ. ಔಷಧ ಯಾಕೆ ಹೊಡಿತೀವಿ ಅಂತಂದ್ರೆ ಹೊಲದಾಗ ಕಸ ಭಾಳ ಆಗಿರ್ತೈತೆ. ಯಾಕಂದ್ರೆ ಲಾಗನ್ ಕಬ್ಬ ಮಾಡಿರ್ತೀವಿ, ಈಗ ಚಿಗಿತಿರತ್ತೆ.
ಹಾರಾಕೈತವ.
ಕಸ ಐತೆ ಅಂತಂದ್ರೆ ಕಬ್ಬಿಗೆ ಅಷ್ಟು ಬೆಳವಣಿಗೆ ಆಗಂಗಿಲ್ಲ. ಕಬ್ಬಿಗೆ ಜಾಸ್ತಿ ಅದು ಬೆಳ್ಯಾಕೈತಿ ಅಂತಂದ್ರೆ ಏನೋ ಗೊಬ್ಬರ ಇದು ಮಾಡಲಿ ಏನೋ ಬಿಟ್ರು ಅದು ಜಕ್ಕೋದೈತಿ. ಕಸ ತೆಗಿಸ್ಬೇಕಂತಂದ್ರೆ ಆಳುಗಳು ಸಿಗಂಗಿಲ್ಲ ಫಸ್ಟ್ ಆಫ್ ಆಲ್. ಯಾಕಂದ್ರೆ ಗೌರ್ಮೆಂಟ್ದವ್ರು ಫ್ರೀಯಾಗಿ ದುಡ್ಡು ಕೊಡತ್ತಾರ, ಆಳುಗಳೇ ಬರುವಲ್ಲಾಗ್ಯಾವು. ಅದಕ್ಕೆ ಕಸದವ್ರು ನೋಡ್ಕೊತ್ಕೊಂಡು ಬದ್ಲಿ ಔಷಧಿ ಹೊಡೆದು ಬೆಟ್ರ್ ಅಂತೇಳಿ ಔಷಧಿ ಹೊಡ್ಯಾತೀವಿ. ಔಷಧಿ ಹೊಡ್ಕೊತಿದ್ದ ನಂಗೆ ಹಾಲು ಹಾಕಿ ನಾಷ್ಟ ತೊಗೊಂಬರೋಗಂತಂದ. ಸೊ ಹಾಲು ಹಾಕಕ್ಕೆ ಹೊಂಟಾನಿ. ಹಾಲು ಹಾಕಿ ಅವಾಗ ನಾಷ್ಟ ತೊಗೊಂಡು ಹೋಗ್ಬೇಕು. ಎರಡು ನಾಯಿ ಕಡಿತಾವ. ಏಯ್ ಯಾಕ ನಿಮ್ಮಣ್ಣ ಯಾಕೆ ರೀ?
ಸಿಸ್ ಉಪ್ಪು ಹೇಳಿದ್ದ ಮ್ಯಾಗಿನ ಔಷಧ ಹಾಕಿದ್ದು ಕಡಿಮೆ ಇತ್ತಲ್ಲಿ. ಹೇಳಿದೆ ನಾವು.
ಹಾಂ, ಅಕ್ಕ ಶಿಷ್ಯ ಹೇಳೀನಿ.
ಕೇಳ್ಬೇಕು ಹಂಗಾರ ಅವನ ತೆಗೆದಿತ್ತು ಹೊರಗಿದ್ದು ಬಿಟ್ಟು ಡಬ್ಬದ ಕೇಳ್ಬೇಕು ಅವನ. ಕೊಟ್ಟು ಬನ್ನಿ ಅಮ್ಮ, ವಾಪಸ್ ಬನ್ನಿ, ಬಂದು ಮತ್ತೆ ಕೊಟ್ಟು ಬನ್ನಿ. ಅದಕ್ಕೆ ಲೇಟ್ ಆತ. ಮತ್ತು ಹಾಲು ಇಟ್ಕೊಂಡು ಒಂದು 2 ಲೀಟ್ರ್ ಹಾಲು ಇಟ್ಕೊಂಡು ಹೋದ್ರೆ. ನಮ್ಮ ತಮ್ಮ ನಾಷ್ಟ ಮಾಡಿದ. ನಾಷ್ಟ ಮಾಡಿ ಅದು ಡ್ರಮ್ ಆ ಕಡೆ ಶಿಫ್ಟ್ ಮಾಡಬೇಕಾಗಿತ್ತು. ಅದಕ್ಕೆ ನನ್ನ ಕಾಲು ನೋವು ಐತಿ, ಅದಕ್ಕೆ ಬೇಡ ನಾ ಶಿಫ್ಟ್ ಮಾಡ್ತೀನಿ ಅಂತಂದ. ಅದಕ್ಕೆ ಅವ ಶಿಫ್ಟ್ ಮಾಡಕ್ಕೆ ಹೋದ ಆ ಕಡೆಗೆ. ನಾ ಸ್ವಲ್ಪ ಇನ್ನೊಂದು ಕ್ಯಾನ್ ಉಳ್ದಿತ್ತು, ಔಷಧ ಹೊಡ್ಕೊಳ್ಳೋಣ ಅಂಥೇಳಿ ನಾ ಔಷಧಕ್ಕೆ ಹೊಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿನಿ. ಅರ್ಧ ಲಾಗನ ಔಷಧ ಹೊಡ್ಕೊಂಡ್ವಿ. ಅಷ್ಟ್ರಾಗ ಗಾಳಿ ಭಾಳ ಜೋರ್ಲಿ ಚಲೋ ಆಯಿತು. ಅಂದ್ರೆ ಹೊಡೆದ ಔಷಧ ಎಲ್ಲ ಹಾರಿ ಹೊಂಟಿತು. ಅದಕ್ಕೆ ನಮ್ಮ ತಮ್ಮ ಅಂದ, ನೋಡ್ತೀನಿ ಗಾಳಿ ನಿಂತ್ರೆ ನಾ ಹೊಡ್ಕೊಂಬರ್ತೀನಿ, ಅದು ನೀವು ಹೋಗು ಲಾಗಿನಾಗ ಹೋಗಂತೇಳಿ ನನಗೆ ಹೋಗಕ್ಕೆ ಹೇಳಿದ. 9:30 ಟೈಮ, ಮನೆಗೆ ಬನ್ನಿ. ಇನ್ನೊಂದು ಸ್ವಲ್ಪ ಔಷಧ ಇತ್ತು, ಅದನ್ನ ತಮ್ಮ ಒಬ್ಬ ಹೊಡ್ಕೊಂಬರ್ತೀನಿ ಹೋಗಂತಂದ. ಅದನ್ನು ಹೊಡ್ಯಾಕೆ ಬಿಡಲಿಲ್ಲ. ಸೊ ಸ್ವಲ್ಪ ಹೊಡೆದ್ನೆ ಔಷಧ ಹೊಡ್ಯಾಕ, ನಾನು ಹೊಡ್ಕೊಂಬರ್ತೀನಿ ನಡಿ ಅಂತಂದ. ಬಂದ ನೋಡ್ರಲ್ಲ, ಹಾಲು ಹಾಕಿನಿ. ಹಾಲು ಹಾಕೋದು ಎಲ್ಲಿ ಇದ್ದೇ ಇರತ್ತೆ ಹಾಲಿಂದ. ಇವಾಗ ಮೇನ್ ಕೆಲ್ಸಕ್ಕೆ ಹೋಗ್ಬೇಕು, ಸ್ಟಾರ್ಟ್ ಮಾಡಬೇಕು. ಬಟ್ ಏನೋ ಜಳಕ್ಕಾಗಿಲ್ಲ, ನೆಕ್ಸ್ಟ್ ಡಾಟಾ ಹಂಗೆ ಹೋಗಿದ್ದು. ಸೊ ಇನ್ನೂ ಜಳಕ್ಕಾಗಿಲ್ಲ, ಜಳಕ ಮಾಡ್ಕೊಂಡ ವರ್ಕ್ ಸ್ಟಾರ್ಟ್ ಮಾಡೋಣ ಬರ್ರಿ. ಲಾಗಿನ್ ಆದ್ನಿ 9:45. ಒಳಗೆ ಫುಲ್ ಮಾಡಕ್ಕೆ ಮುಸ್ಕಕ್ಕೆ ಐತೆ, ಅದಕ್ಕೆ ಹೊರಗೆ ವಿಡಿಯೋ ಮಾಡ್ತೇನೆ.
ಹೊರಗಡೆ ಕ್ಲೈಮೇಟ್ ಹಿಂಗೈತೆ ಫುಲ್ಲ. ಇದಿಷ್ಟ ಇವತ್ತಿನ ದಿನಚರಿ ನಂದ. ಬೆಳಿಗ್ಗೆ ಎದ್ದ ಸ್ವಲ್ಪ ಅದು ಇದು ಚಿಕ್ಕ ಪುಟ್ಟ ಕೆಲಸ ಇರ್ತವೆ ತಮ್ಮನ ಜೊತೆ, ಅವ್ನು ಕೈಯಾಗ ಕೈಯಾಗ ಆದಂಗೆ ಆತು. ಅಂದ್ರೆ ಅವಂಗೂ ಪ್ರೆಷರ್ ಆಗಲ್ಲ, ಅವಂಗೂ ಭಾರ ಆಗಲ್ಲ. ಅವನ ಜೊತೆ ಸೇರ್ಕೊಂಡು ಅವ ಕೈಯಾಗ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಕೊಂಡು ಇವಾಗ ಇವಾಗ ರೂಢಿ ಆಗತೈತಿ ನಮಗೂ. ಅದಾದಮೇಲೆ 9:45, 9:30ರಿಂದ 10 ಗಂಟೆ ಒಳಗಡೆ ಲಾಗಿನ್ ಆಗಬೇಕು. ಲಾಗಿನ್ ಆಗಿ 6:30 ಲಾಗೌಟು. ಆ ಟೈಮ್ದಾಗ ಕುತ್ರ ಅಡ್ಗಾಡೋಕ್ಕಾಗಲ್ಲ, ಬೇರೆ ಬಿಟ್ಕೊಂಡು ಕೊಂಡಬೇಕು. ಅದಾದ್ಮೇಲೆ ಮತ್ತೆ ಚಿಕ್ಕ ಪುಟ್ಟ ಏಯ್ ಸುಮ್ಮನೆ ಇರು. ಅದಾದ್ಮೇಲೆ ಏಯ್ ಕಪ್ಪಿರ್ಲ ಹೇಳಿ ಜಾಸ್ತಿ ಮಾಡ್ತಿಲ್ಲ ಇನ್ನೇನ. ಇನ್ಮೇಲೆ ಡೈಲಿ ಕಂಟಿನ್ಯೂ ಡೈಲಿ ಅಥವಾ 2 ಡೇಸ್ಗೆ ಒಂದು ಸಾರಿ ವ್ಲಾಗ್ಸ್ ಹಾಕ್ಬೇಕಂತ ಮಾಡೀನಿ. ಇಲ್ಲಿದ ಹಳ್ಳಿ ದಿನಚರಿ ಅದ್ರದ್ದು ವ್ಲಾಗ್ ಮಾಡ್ಬೇಕಂತ ಮಾಡೀನಿ. ಅವಾಗವಾಗ ಇವಾಗ ತಮ್ಮ ಒಬ್ಬ ಆಗಿದ್ದ, ಅವಂಗೂ ಹೊರಗಡೆ ರೈಡಲ್ಲಿ ಇಲ್ಲಿ ಹೋಗೋಕ್ಕಾಗಲ್ಲಕ್ಕಿತ್ತು ಒಬ್ಬ ಆಗಿದ್ದಂದಮೇಲೆ. ಅದಕ್ಕಿನ್ಮೇಲೆ ನಾನು ಅವ್ನ ಜೊತೆ ಸೇರ್ಕೊಂಡು ಕಂಟಿನ್ಯೂ ವ್ಲಾಗ್ಸ್ ಹಾಕ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಇಬ್ಬರು ಸೇರಿ ಒಂದು ಇದ್ರಾಗ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತೀವಿ ಇನ್ಮೇಲೆ. ಬಟ್ ಒಂದೊಂದು ಅಪ್ಸೆಟ್ ಏನಂತಂದ್ರೆ ಸೊ ವ್ಯೂಸ ಕಡಿಮೆ ಆಗತ್ತವು. ನಾನು ಆಬ್ವಿಯಸ್ಲಿ ವಿಡಿಯೋ ಹಾಕತ್ತಿಲ್ಲ ಅದಕ್ಕೆ. ಯಾಕಂತಂದ್ರೆ ವ್ಯೂಸ್ ಎಲ್ಲ ಯಾಕೆ ಬರಲಿಲ್ಲ ಅಂದ್ರೆ ಒಂಥರ ಡಿಮೋಟಿವೇಟ್ ಆದಂಗೆ ಆಕೈತಿ. ಲಾಸ್ಟ್ ಟೈಮ್ ನಾನು ಹೇಳ್ದಂಗೆ ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಹೋದಂಗೆ ಆಗಿತ್ತು. ಬಟ್ ಇವಾಗ ಒಂದು ಡಿಸೈಡ್ ಮಾಡಿಬಿಟ್ಟಿವಿ ನಾನು ನಮ್ಮ ತಮ್ಮ ಸೇರಿ, ಕಂಟಿನ್ಯೂ ನಾವು ನೋಡಲಿ ಬಿಡಲಿ, ಯಾರು ಹಾಕೋದಂದ್ರೆ ಹಾಕೋದ ವಿಡಿಯೋಗಳ ಎಷ್ಟು ನೋಡ್ತಾರೆ ನೋಡಲಿ, ಎಷ್ಟು ಬಿಡ್ತಾರೆ ಬಿಡಲಿ, ಇಷ್ಟ ಆದ್ರೆ ನೋಡಲಿ, ಇಷ್ಟ ಆದ್ರೆ ಬಿಡಲಿ, ಒಟ್ನಲ್ಲಿ ವಿಡಿಯೋ ಹಾಕ್ಬೇಕಂತಂದಿದ್ದೀವಿ. ನಾವು ಒಳ್ಳೆ ಒಳ್ಳೆ ವೀಡಿಯೋಸ್ಗೂ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಹೌದನ್ನಂತಂದ್ರೆ ಒಂದು ತಲೆಗಿಂತ ಎರಡು ತಲೆ ಲೇಸ್ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಒಬ್ಬರು ಯೋಚನೆಗಿಂತ ಇನ್ನೊಬ್ರು ಯೋಚನೆಯನ್ನು ಬೆಟ್ರ್ ಅಂತೇಳಿ ಎರಡು ಯೋಚನೆಗಳು ಮಾಡಿ ಒಂದೊಂದು ವಿಡಿಯೋಗಳನ್ನ ಒಳಗಡೆ ತರ್ತೀವಿ ಮೇಲೆ. ಅಷ್ಟೇ ಆತ, ನನ್ನ ಟೈಮ್ ಆಗೈತಿ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನೋ, ಹೆಂಗೆ ಒದರ್ತಾವೆ. ಸೊ ಮೀಟಿಂಗ್ ಐತೆ ಆ್ಯಕ್ಚುಲಿ ನಂದು, ಇವಾಗ ಮೀಟಿಂಗ್ ಹೋಗ್ಬೇಕು. ಅಷ್ಟೇ ಆತ, ವಿಡಿಯೋ ಎಂಡ್ ಮಾಡ್ತೀನೋ. ದಯವಿಟ್ಟು ವಿಡಿಯೋನ ನೋಡಿರಿ. ಯಾರಾದರೂ ಹೊಸ್ದಾಗಿ ವಿಡಿಯೋ ನೋಡತ್ತಿದ್ರಿ ಅಂತ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಅಷ್ಟೆ, ಇನ್ನೇನು ಹೇಳೋಕ್ಕಲ್ಲ. ಬಾಯ್, ಟೇಕ್ ಕೇರ್, ಎಲ್ರಿಗೂ ಶುಭ ದಿನ. <laughs>